ಇವತ್ತು ನಾವು ಇಲ್ಲೇ ಮೇಲ್ಕೋಟೆಗೆ ಹೋಗೋಣ ಅಂತ ನನ್ನ ತಂಗಿ, ತಂಗಿ ಹಸ್ಬೆಂಡು, ಅಮ್ಮ, ಮಕ್ಕಳು ಎಲ್ಲ ಹೋಗ್ತಾ ಇದ್ದೀವಿ. ಪಾಪು ಒಂದು ವಾರದಿಂದ ಇಲ್ಲೇ ಇದ್ಲು. ಸೊ ಅದಕ್ಕೆ ಅವರು ಬಂದಿದ್ರಲ್ವ, ಸ್ವಲ್ಪ ಚೇಂಜಸ್ ಇರುತ್ತೆ, ಈಚೆ ಕಡೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಹೋಗ್ತಾ ಇದೀವಿ. ಬೇಸಿಗೆ ರಜಾ ಮಕ್ಕಳು ಎಲ್ಲರೂ ಎಲ್ಲೂ ಹೋಗಿರಲಿಲ್ಲ. ಸೊ ನಮಗೂ ಒಂದು ಟ್ರಿಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲರೂ ಮೇಲ್ಕೋಟೆಗೆ ಹೋಗಿದ್ವಿ. ನಾವು ತುಂಬ ಸಲ ಹೋಗಿದ್ದೀವಿ, ಮೇಘ ನಾವೆಲ್ಲ ಫಸ್ಟ್ ಟೈಮ್ ಹೋಗ್ತಾ ಇರೋದು ಇವಾಗ. ಎಷ್ಟು ಸಲ ನೋಡಿದ್ರು ಬೇಜಾರೇ ಆಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ. ಮತ್ತು ಫ್ಯಾಮಿಲಿ ಎಲ್ಲ ಹೋಗೋದಕ್ಕೆ ಚೆನ್ನಾಗಿರುತ್ತೆ. ದೇವಸ್ಥಾನ ಒಂಥರ tourist place ಥರನೂ ಇರುತ್ತೆ, ದೇವಸ್ಥಾನ ಎಲ್ಲ ಇರುತ್ತೆ, ಚೆನ್ನಾಗಿರುತ್ತೆ. ಅಂತ ಸ್ವಲ್ಪ ಚೇಂಜ್ ಓವರ್ ಬೇಕು ಅಂದರೆ ಆರಾಮಾಗಿ ಹೋಗ್ಬಿಟ್ಟು ಬರ್ಬೋದು. ಕೆರೆ ಬೆಟ್ಟ ಎಲ್ಲ ಇದೆ ಒಂದೇ ಕಡೆ. ಒಂದು ದೇವಸ್ಥಾನ ಬೆಟ್ಟದ ಮೇಲೆ ಇದೆ, ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಇಲ್ಲಿ ದರ್ಶನ ಎಲ್ಲ ಆಯಿತು. 5 ಗಂಟೆ 6 ಗಂಟೆ ಕ್ಲೋಸ್ ಮಾಡಿಬಿಡ್ತಾರೆ ಅಂದರು. ಸೊ ಅದಕ್ಕೆ ಫಸ್ಟ್ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅದಾದಮೇಲೆ ಮಕ್ಳದ್ದು ಒಂದು ಸ್ವಲ್ಪ ಫೋಟೋಶೂಟು, 3 ಜನನೂ ಕೂರಿಸಿ ಫೋಟೋ ತೆಗಿಯೋಷ್ಟರಲ್ಲಿ ನಮಗೆ ತಕ್ಕಡಿಲಿ ಕಪ್ಪನ್ನು ಇಟ್ಟಂಗೆ ಆಗ್ತಾಯಿತ್ತು. ಅದಾದಮೇಲೆ ಸ್ವಲ್ಪ ಜ್ಯೂಸೆಲ್ಲ ಕೊಡ್ಸೋಣ ಮಕ್ಕಳಿಗೆ, ಸೆಕೆ ಆಗಿರೋದ್ರಿಂದ ಇವಾಗ ಬಿಸಿ ಬಿಸಿ ಇದಕ್ಕಿಂತ ಸ್ವಲ್ಪ ತಣ್ಣಗಿರೋದನ್ನ ಏನಾದ್ರು ಕೊಡಿಸಿದ್ರೆ ಮಕ್ಳಿಗೆ ತುಂಬ ಖುಷಿ ಆಗುತ್ತೆ. ನನಗೆ ಇದ್ರಲ್ಲಿ ಜಾಸ್ತಿ ಇಷ್ಟ ಆಗೋದು ಈ ಥರ ಕಂಬ ಎಲ್ಲ ಇರುತ್ತಲ್ಲ, ಇದನ್ನ ನೋಡೋಕ್ಕೆ ಒಂದು ಚಂದ. ಎಷ್ಟು ಹಳೇದಾದ್ರೂ ಆದರೂ ಕಳೆ ಮಾತ್ರ ಒಂಚೂರು ಕುಂದಿಲ್ಲ, ನೋಡಿದಷ್ಟು ಖುಷಿ ಆಗ್ತಾ ಇರುತ್ತೆ. ಹೇಗಪ್ಪ ಮಾಡಿದ್ದಾರೆ ಅನಿಸ್ತಾ ಫೀಲ್ ಆಗ್ತಾ ಇರುತ್ತೆ. ನನ್ನ ತಂಗಿ ನೋಡಿದ್ಲು, ಅವ್ರ ಹಸ್ಬೆಂಡ್ ಈ ಪ್ಲೇಸ್ನ ನೋಡಿಲ್ಲ, ಅದಕ್ಕೆ ತೋರ್ಸೋಣ ಅಂತ ಬಂದ್ವಿ. ಇಲ್ಲಿ ಬಂದರೆ ಎಲ್ಲಿ ನೋಡಿದ್ರು ಬರೀ ಫೋಟೋಶೂಟು, ಪ್ರೀ ವೆಡ್ಡಿಂಗ್ ಶೂಟ್ ಅಂತ ಮಾಡ್ತಾ ಇರ್ತಲ್ಲ, ಎಲ್ಲ ಬರೀ ಅವರೇ ಮಾಡ್ತಾಯಿದ್ದಾರೆ. ನಮಗೂ ಒಂದು ಫೋಟೋ ತೊಗೊಳಕ್ಕೂ ಟೈಮ್ ಇಲ್ಲ, ಯಾಕಂದರೆ ಹಿಂದೆ ಪಾಪ ಅವ್ರು ಶೂಟ್ ಮಾಡ್ತಾ ಇರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ ಅಂತ ನಾವು. ಅದೇ ರೀತಿ 4-5 ಪೇರೆ ಇತ್ತು ಅಂತ ಅಂದ್ಕೊಳ್ಬೋದು. ಅಷ್ಟು ಜನ ಬರೀ ಫೋಟೋಶೂಟ್ಗೆ ಬಂದಿದ್ರು. ತುಂಬ ಚೆನ್ನಾಗಿ ಬರುತ್ತೆ. ಸನ್ಸೆಟ್ ಟೈಮ್ ಬೇರೆ ಅವಾಗ. ಸೊ ಅದಕ್ಕೆ ಎಲ್ಲರೂ ಫೋಟೋಶೂಟ್ಗೆ ಅಲ್ಲೇ ಮಾಡಿಸ್ತಾ ಇದ್ರು. ಚೆನ್ನಾಗಿತ್ತು. ಬಟ್ ಏನಂದರೆ ನಮ್ಗೆ ಸ್ವಲ್ಪ ಬೇಜಾರಾಯಿತು, ನಮಗೆಲ್ಲ ಸ್ವಲ್ಪ ಫೋಟೋ ತೊಗೊಳಕ್ಕಾಗಲಿಲ್ಲ. ಜಾಸ್ತಿ ಅವರೇ ಇದ್ದಿದ್ದರಿಂದ ಹೆವಿ ಕ್ರೌಡ್ ಅನಿಸ್ತಾಯಿತ್ತು, ನಮಗೂ ಓಡಾಡೋಕ್ಕೆ ಸ್ವಲ್ಪ ಕಷ್ಟ ಆಗ್ತಾಯಿತ್ತು ಮಕ್ಕಳನ್ನ ಇಡ್ಸ್ಕೊಂಡು. ಬಟ್ ಓಕೆ, ಸ್ವಲ್ಪ ಎಂಜಾಯ್ ಮಾಡಿಕೊಂಡು ಹಂಗೆ ಲಾಸ್ಟಲ್ಲಿ ಸ್ವಲ್ಪ ಸನ್ಸೆಟ್ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬ ಚೆನ್ನಾಗಿತ್ತು. ನಮ್ಮ ಮಕ್ಕಳು ಇಲ್ಲಿ ಚಿಕ್ಕ ಮರ ಎಲ್ಲ ಏರಿ ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ದಾರೆ. ಇವರು ಕೂಡ ತುಂಬ ಫಿಲಿಮ್ಗಳು ಇಲ್ಲೇ ಶೂಟ್ ಆಗಿರೋದು. ಇವಾಗಲೂ ಕೂಡ ಪ್ಲೇಸ್ ತುಂಬ ಚೆನ್ನಾಗಿ ಬರುತ್ತೆ ಶೂಟಿಂಗ್ ಮಾಡೋದಕ್ಕಾಗಲಿ. ಅದಕ್ಕೆ ಪ್ರೀ ವೆಡ್ಡಿಂಗ್ ಶೂಟ್ ಕೂಡ ಇಲ್ಲೇ ಆಗ್ತಾಯಿದೆ ನೋಡಿ. ಸನ್ಸೆಟ್ ಎಷ್ಟು ಚೆನ್ನಾಗಿದೆ ಅಲ್ವಾ, ನನಗಂತೂ ಸಖತ್ ಇಷ್ಟ ಆಯಿತು ನೋಡಿ. ಅದಾದಮೇಲೆ ಇಲ್ಲಿ ಅಕ್ಕ ತಂಗಿರ್ ಕೊಳ ಇರುತ್ತಲ್ವ, ಅಲ್ಲೇ ಬಂದ್ವಿ, ಪಕ್ಕದಲ್ಲೇ ಇತ್ತು. ಇಲ್ಲಿ ದೊಡ್ಡ ದೊಡ್ಡದು ಗೋಲ್ಡ್ ಫಿಶ್ ಮತ್ತು ವೈಟ್ ಫಿಶ್ ಬಿಟ್ಟಿದ್ರು. ಎಷ್ಟು ದೊಡ್ಡದಿತ್ತು ಅಂದರೆ ತುಂಬಾ ದೊಡ್ಡದಿತ್ತು. ನಾನು ಗೋಲ್ಡ್ ಫಿಶ್ ಮತ್ತು ವೈಟ್ ಫಿಶು ಅಕ್ವೇರಿಯಮಲ್ಲಿ, ಚಿಕ್ಕ ಚಿಕ್ಕ ಅಕ್ವೇರಿಯಮಲ್ಲಿ ನೋಡಿದೆ. ಬಟ್ ಇಷ್ಟು ದೊಡ್ಡದು ಫಸ್ಟ್ ಟೈಮ್ ನೋಡಿದ್ದು. ಈ ಕೆರೆ ಒಳಗಡೆ ಇತ್ತು. ಅಲ್ಲಿ ಹಂಗೂನು ರಘು ಎಲ್ಲ ಇಳ್ದು ಹೋಗ್ತಾಯಿದ್ರು. ನನಗೆ ಭಯ ಈ ಥರ ಎಲ್ಲ ಹೋದಾಗ ಜಾರ್ಬಿಡ್ತೀನೋ ಬಿದ್ದುಬಿಡ್ತೀವೇನೋ ಅನಿಸ್ತಾ ಇರುತ್ತೆ. ಬಟ್ ಚೆನ್ನಾಗೈತೆ. ಇದು ಅಕ್ಕ ತಂಗಿರ್ ಕೊಳ ಅಂತ, ಒಂದು ಅಕ್ಕನ ಕೊಳ, ಒಂದು ತಂಗಿ ಕೊಳ. ಒಂದು ತುಂಬ ಕ್ಲೀನಾಗಿರುತ್ತೆ, ಇನ್ನೊಂದು ಓಕೆ ಏನೋ ಅದು ಸ್ಟೋರಿ ಇದೆ, ಅಕ್ಕ ಅಮೌಂಟು ಎಲ್ಲ ಲೆಕ್ಕ ಹಾಕಿ ಇದು ಮಾಡಿದರು. ಸೊ ಅದಕ್ಕೆ ಕೊಳ ಸ್ವಲ್ಪ ಕೊಳೆ ಆಗಿರುತ್ತೆ. ಇನ್ನೊಂದು ಕೊಳದಲ್ಲಿ ತುಂಬ ನೀರು ಚೆನ್ನಾಗಿರುತ್ತೆ ಅಂತ ಅಲ್ಲಿ ಒಬ್ಬರು ಧ್ಯಾನ ಕೂಡ ಮಾಡ್ತಾಯಿದ್ರು. ಸೊ ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಬಿಟ್ಟು ನಾವು ಈ ಕಡೆ ಬಂದುಬಿಟ್ವಿ.
ಒಬ್ಬರು ಪುರೋಹಿತರು ಕೂತ್ಕೊಂಡು. ಸೊ ಈ ಕಡೆ ಸ್ವಲ್ಪ ಹೊತ್ತು ಕೂತ್ಕೊಂಡು ತುಂಬ ಕಾಮಾಗಿತ್ತು, ಜನ ಯಾರೂ ಇರಲ್ಲ, ಸುತ್ತ ಮರ ಮತ್ತು ಈ ಥರ ಕೊಳ ಇದ್ದಾಗ ಒಂದು ಸ್ವಲ್ಪ ಹೊತ್ತು ಕೂತ್ಕೋಬೇಕನ್ಸುತ್ತೆ, ಮೈಂಡು ತುಂಬ ರಿಫ್ರೆಶ್ಮೆಂಟ್ ಆಗುತ್ತೆ. ಅದಾದಮೇಲೆ ಈ ಕಡೆ ನರಸಿಂಹಸ್ವಾಮಿ ಬೆಟ್ಟದ ಮೇಲೆ ಇದೆಯಲ್ಲ, ಸೊ ಅಲ್ಲಿ ದರ್ಶನ ಮಾಡ್ಕೊಂಬರೋಣ ಅಂತ ಹೋದ್ವಿ. ಅರ್ಧ ದಾರಿ ತನಕ ಕಾರ್ ಬರುತ್ತೆ, ಅದಾದಮೇಲೆ ನಾವೇ ನಡ್ಕೊಂಡು ಹೋಗಬೇಕು. ತುಂಬ ಸುಸ್ತಾಗ್ಬಿಡ್ತು ಮಕ್ಕಳನ್ನೆಲ್ಲ ಕರ್ಕೊಂಡು ಹೋಗೋಷ್ಟರಲ್ಲಿ. ಆವಾಗ ಫಸ್ಟು ನಡ್ಕೊಂಡು ಹೋಗ್ತಾ ಇದ್ದಾಗ ಏನೂ ಅನಿಸಿಲ್ಲ, ಇವಾಗ ಸ್ವಲ್ಪ ಅಭ್ಯಾಸ ಎಲ್ಲ ತಪ್ಪೋಗಿದೆ ಓಡಾಡೋದು ಎಲ್ಲ. ಸೊ ಅದಕ್ಕೋಸ್ಕರ ಎಲ್ಲೇ ಹತ್ತೋದು ಇಳಿಯೋದು ಮಾಡಿದ್ರೆ ತುಂಬ ಸುಸ್ತಾಗುತ್ತೆ. ಅದಾದಮೇಲೆ ಲಾಸ್ಟಲ್ಲಿ ಬರುವಾಗ ಮಕ್ಕಳಿಗೆ ಅಲ್ಲೇ ಐಸ್ ಕ್ರೀಮ್ ಎಲ್ಲ ಕೊಡ್ಸ್ಕೊಂಡು ಬಂದ್ವಿ. ಅವ್ರು ಐಸ್ ಕ್ರೀಮ್ ಕೊಡಿಸಿಲ್ಲ ಅಂದರೆ ಬಿಡ್ತಾರೆ ಮಕ್ಕಳು, ಅದಕ್ಕೆ ಅವ್ರಿಗೂ ಐಸ್ ಕ್ರೀಮು ಜೊತೆಗೆ ನಾವು ಸ್ವಲ್ಪ ಹಂಗೆ ಬ್ರೇಕ್ ತೊಗೊಂಡು ಅಡುಗೆ ಎಲ್ಲ ಮನೇಲೇ ರೆಡಿಯಾಗಿತ್ತು. ಸೊ ಅದಕ್ಕೆ ಜಸ್ಟ್ ಸ್ನ್ಯಾಕ್ಸ್ ಟೈಮ್ ಥರ ಐಸ್ ಕ್ರೀಮ್ ತಿಂದ್ಕೊಂಡು ಅಲ್ಲಿಂದ ಹೊರಟ್ವಿ. ಇವತ್ತಿನ ದಿನ ಹೀಗಿತ್ತು. ಮಕ್ಕಳ ಜೊತೆಗೆ ನಮಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಆಯಿತು ಅಂತ ಹೇಳ್ಬೋದು.
ಯಾವಾಗ್ಲೂ ಮನೆ ಕೆಲಸ ಇಲ್ಲಾಂದರೆ ಹೊರಗಡೆ ಹೋಗಿ ಕೆಲಸ ಮಾಡ್ತಾ ಇರ್ತೀವಿ, ನಮಗೂ ಸ್ವಲ್ಪ ರಿಫ್ರೆಶ್ಮೆಂಟ್ ಬೇಕು. ಈ ಥರ ಸಣ್ಣ ಪುಟ್ಟ ಜಾಗಕ್ಕೆ ತುಂಬ ಹತ್ತಿರದಲ್ಲಿರೋದಕ್ಕೆ ಬೆಳಗ್ಗೆ ಹೋಗಿ ಸಂಜೆ ಬಂದರೆ ಸ್ವಲ್ಪ ನಮಗೂ ಚೇಂಜಸ್ ಇರುತ್ತೆ.
ಮಕ್ಕಳ ಜೊತೆ ನಾವು ಕೂಡ ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ನಮಸ್ಕಾರ.